ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರೇಖಾ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತು ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯ ತಿಳಿಸ್ತಾ ಇದ್ದೀನಿ. ಎಲ್ಲರೂ ಗಣೇಶ ಹಬ್ಬನ ಯಾವ ರೀತಿ ಆಚರಿಸ್ತೀರಿ ಅಂತ ಕಮೆಂಟಲ್ಲಿ ತಿಳಿಸಿ. ಖಂಡಿತ ವೀಡಿಯೋ ನೀವು ಲಾಸ್ಟ್ ಗಂಟನೂ ನೋಡಿ. ಸೊ ನಾನು ಯಾವ ರೀತಿ ಹಬ್ಬನ ಆಚರಣೆ ಮಾಡಿದೆ ಮತ್ತು ಪ್ರಿಪೇರ್ ಯಾವ ರೀತಿ ಮಾಡಿದೆ, ತುಂಬ ಸೂಪರಾಗಿ ಮಾಡಿದ್ದೀನ ಇಲ್ಲ ಯಾವ ಥರ ಮಾಡಿದ್ದೀನಿ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹೊಸ್ದಾಗಿ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ವೀಡಿಯೋ ನಿಮಗೆ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ, ಹಾಗೆ ಫ್ಯಾಮಿಲಿ ಫ್ರೆಂಡ್ಸ್ಗೂ ಶೇರ್ ಮಾಡ್ಕೊಳ್ಳಿ. ಸೊ ಬನ್ನಿ, ನಾನು ಯಾವ ರೀತಿ ಹಬ್ಬ ಮಾಡಿದೆ, ಹಬ್ಬಕ್ಕೆ ಮುಂಚೆ ಯಾವ ರೀತಿ ಪ್ರಿಪೇರ್ ಮಾಡಿದೆ ಮತ್ತು ಹಬ್ಬದ ಟೈಮಲ್ಲಿ ನನಗೆ ಸ್ವಲ್ಪ ಹೆಲ್ತ್ ಪ್ರಾಬ್ಲಮ್ ಆಯಿತು. ಸೊ ಅದೆಲ್ಲ ನಿಮ್ಮ ಜೊತೆ ಹಂಚ್ಕೊತಾ ಇದ್ದೀನಿ. ಸೊ ಖಂಡಿತ ಈ ವಿಡಿಯೋ ನಿಮ್ಗೆ ಇಷ್ಟ ಆಗ್ಬೋದು. ನನ್ನ ಕೈಲಾದಷ್ಟು ನಾನು ವೀಡಿಯೋ ಮಾಡ್ಕೊಂಡಿದ್ದೀನಿ. ಸುಮಾರು ಇದು ಸೋಮವಾರ, ಮಂಗಳವಾರ, ಬುಧವಾರ, ಗುರುವಾರ 4 ದಿವಸದ್ದು ಮಿಕ್ಸ್ ಮಾಡಿ ಹಾಕಿದ್ದೀನಿ. ಸೊ ಖಂಡಿತ ವೀಡಿಯೋನ ನೋಡಿ ಸ್ವಲ್ಪ ಇಷ್ಟಪಡಿ, ಹಾಗೆ ಜಾಸ್ತಿ ಲೈಕ್ ಮಾಡಿ. ಬನ್ನಿ ಇವಾಗ ನೋಡ್ಕೊಬರೋಣ ನಾನು ಯಾವ ರೀತಿ ಪ್ರಿಪೇರ್ ಮಾಡಿದೆ ಅಂತ. ಮೊದಲನೇ ದಿವಸ ಸೋಮವಾರ ನಾನು ಮನೆಯೆಲ್ಲ ಕ್ಲೀನ್ ಮಾಡಬೇಕಂತ ಪ್ರಿಪೇರ್ ಆದೆ. ಸೊ ಸ್ನಾನ ಎಲ್ಲ ಮಾಡಿಕೊಂಡು ನನ್ನ ರೂಮೆಲ್ಲ ನಾನು ಬೆಳಗಿನ ಜಾವನೇ ಒಂದು 6 ಗಂಟೆಗೆ ಎದ್ದು ಕ್ಲೀನ್ ಮಾಡ್ಕೊತೀನಿ. ಕ್ಲೀನ್ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿದ ಮೇಲೆ ಸ್ನಾನ ಮಾಡ್ಕೊತೀನಿ. ಯಾಕಂದರೆ ದೇವ್ರ ಮನೇಲಿ ದೇವ್ರ ಪಾತ್ರೆ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗುತ್ತಲ್ಲ. ನೋಡ್ತಾ ಇರ್ಬೋದು ನನ್ನ ಬೆಡ್ ಇವಾಗ ಕೆಲವೊಂದು ಸಿಂಗಲ್ ಬೆಡ್ ಕವರ್ ತರಿಸ್ಕೊಂಡಿದ್ದೀನಿ, ಅದು ಅನ್ಬಾಕ್ಸಿಂಗ್ ಮಾಡಿಲ್ಲ. ಸೊ ಖಂಡಿತ ವೀಡಿಯೋ ಹಾಕ್ತೀನಿ, ಇಲ್ಲ ಹಾಕಿದ್ದೀನಿ ಏನೋ ಗೊತ್ತಿಲ್ಲ, ಇಲ್ಲಾಂದರೆ ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ, ಖಂಡಿತ ನೋಡಿ. 5 ಥರ ಬೆಡ್ಶೀಟ್ ತರಿಸಿದ್ದೀನಿ, ಅದರಲ್ಲಿ ಒಂದು ಇವಾಗ ಹಾಕಿದ್ದೀನಿ. ಸೊ ನೋಡ್ತಾ ಇರ್ಬೋದು, ಸೋಮವಾರ ನಾನು ಬೆಳಗ್ಗೆ ತಿಂಡಿ ಮುಗಿಸ್ಕೊಂಡು ಆನಂತರ ಸ್ನಾನ ಎಲ್ಲ ಮಾಡಿದ ಮೇಲೆ ತಿಂಡಿ ಮುಗಿಸ್ಕೊಂಡು ದೇವ್ರ ಪಾತ್ರೆ ಎಲ್ಲ ತೊಳೆದಿದ್ದೀನಿ. ತೊಳೆದಾದ್ಮೇಲೆ ಎಲ್ಲ ಒರೆಸಿಟ್ಕೊಂಡಿದ್ದೀನಿ. ಒರೆಸ್ಲೇಬೇಕು, ತೇವ ಸಮೇತ ಇಡಬಾರ್ದು. ಮತ್ತು ಸ್ವಲ್ಪ ಕಲರ್ ಶೇಡ್ ಒಂಥರ ಕಾಣಿಸ್ತಾ ಇರ್ಬೋದು ನಿಮಗೆ, ಯಾಕಂದರೆ ಉಪ್ಪು ನೀರಲ್ಲಿ ತೊಳೆದ್ರೆ ಅಷ್ಟು ದೇವ್ರ ಪಾತ್ರೆ ಅಷ್ಟು ಫಲಫಲ ಅಂತ ಬರಲ್ಲ. ಫ್ರೆಶ್ ನೀರು ಅಥವಾ ನಾರ್ಮಲ್ ಭೂಮಿ ನೀರೆಲ್ಲ ಇರುತ್ತಲ್ಲ, ಅದರಿಂದ ತೊಳೆದ್ರೆ ಚೆನ್ನಾಗಿರುತ್ತೆ. ದೇವ್ರ ಪಾತ್ರೆ ಎಲ್ಲ ತೊಳೆದು ಒರೆಸೋಷ್ಟರಲ್ಲಿ ನಮ್ಮಮ್ಮ ಕೂಡ ಹೋಗಿ ಮನೆಗೆ ಬೇಕಾಗಿರುವಂಥ ತರಕಾರಿ ಆಗಿರ್ಬೋದು, ಪೂಜೆ ಸಾಮಾನು ಆಗಿರ್ಬೋದು, ಹಣ್ಣುಗಳಾಗಿರ್ಬೋದು, ಇದೆಲ್ಲ ತೊಗೊಬಂದಿದ್ರು. ಸೊ ಇದೆಲ್ಲ ತೊಗೊಬಂದು ನನ್ನ ಕೈಲಿ ಕೊಟ್ಬಿಡ್ತಾರೆ. ಶಾಪಿಂಗ್ ಅನ್ನೋದು ಯಾವಾಗೂ ಅಷ್ಟೇ ನಮ್ಮಮ್ಮನೇ ಮಾಡೋದು, ನಾನು ಜಾಸ್ತಿ ಹೋಗಲ್ಲ, ನಾನು ಮನೇಲಿರುವಂಥ ಕೆಲಸಗಳು ಮಾಡ್ಕೊತೀನಿ. ಮತ್ತು ಹಬ್ಬಕ್ಕೆ ನಾನು ತಿಂಡಿ ಏನು ಮಾಡೋಕ್ಕೋಗಲ್ಲ, ಯಾಕಂದರೆ ನಮ್ಮ ಮನೇಲಿ ಯಾರು ತಿಂಡಿಗಳು ತಿನ್ನಲ್ಲ. ಅದಕ್ಕೋಸ್ಕರ ದೇವ್ರ ಹತ್ರ ಇಡೋದಕ್ಕಂತ ಅಂಗಡಿಗಳಲ್ಲೇ ಸಿಗುತ್ತಲ್ವ ರೆಡಿಮೇಡು, ಅದನ್ನೇ ತರಿಸ್ಕೊತೀರಿ. ಮತ್ತು ಅದನ್ನು ನಾವು ಒಂದು ಸ್ವಲ್ಪ ತಿಂತೀರಿ, ಉಳ್ದಿರೋದು ಅಕ್ಕಪಕ್ಕ ಮನೆ ತರುವಂಥ ಮಕ್ಕಳಿಗೆ ಕೊಟ್ಬಿಡ್ತೀರಿ, ನಾವು ವೇಸ್ಟ್ ಅಂತೂ ಮಾಡಲ್ಲ. ಸೊ ತಂದಿರೋಂಥ ತರಕಾರಿನೆಲ್ಲ ಕ್ಲೀನಾಗಿ ಕ್ಲೀನ್ ಮಾಡಿ ಫ್ರಿಜ್ಜಲ್ಲಿ ಜೋಡಿಸಿಟ್ಕೊತೀನಿ. ಮತ್ತು ಪೂಜೆಗೆ ಬೇಕಾಗಿರೋಂಥ ಹಣ್ಣೆಲ್ಲ ನಾನು ಪ್ರಿಪೇರಾಗಿ ಎತ್ತಿಟ್ಕೊತೀನಿ. ಆನಂತರ ನಮ್ಮಮ್ಮ ಹೂವು ತಗೊಬಂದು ಹೂವು ಕಟ್ತಾಯಿದ್ದಾರೆ ಮಧ್ಯಾಹ್ನ ಮೇಲೆ. ಸೊ ನಾನು ಬಂದ್ಬಿಟ್ಟು ನೆಕ್ಸ್ಟ್ ಡೇ ಸೊ ಸೋಮವಾರ ಅದಾಯಿತು. ನೆಕ್ಸ್ಟು ಮಂಗಳವಾರ ಒಂದು 3 ಗಂಟೆ ಮೇಲೆ ಡೆಕ್ರೇಷನ್ ಪ್ರಿಪೇರ್ ಮಾಡೋಣ ಅಂತ ಈ ಸ್ಟ್ಯಾಂಡು ನಾನು ಆಲ್ರೆಡಿ ತರಿಸಿದ್ದೀನಿ. ಇದೆಲ್ಲ ನಾನು ಗಣೇಶ ಹಬ್ಬದ ಒಂದು ವಿಡಿಯೋ ಹಾಕಿದ್ದೀನಿ, ಏನೇನೆಲ್ಲ ಯಾವ ರೀತಿ ಡೆಕ್ರೇಷನ್ ಮಾಡ್ಬೋದು, ಹಬ್ಬಕ್ಕೆ ಏನೇನೆಲ್ಲ ತಗೊಂಡಿದ್ದೀನಂತ ಒಂದು ವಿಡಿಯೋ ಹಾಕಿದ್ದೀನಿ. ನೀವು ನೋಡಿಲ್ಲ ಅಂದರೆ ಒಂದು ಸರಿ ಚೆಕ್ ಮಾಡ್ಕೊಬನ್ನಿ. ನೋಡ್ತಾ ಇರ್ಬೋದು, ಹಿಂದ್ಗಡೆ ಒಂದು ಈ ಥರ ಒಂದು PVC ಪೈಪದು ಸ್ಟ್ಯಾಂಡ್ ಇಟ್ಕೊಂಡು ಸೈಡಲ್ಲಿ 2 ವಾಟರ್ ಬಾಟಲ್ ಇಕ್ಕಿದ್ದೀನಿ. ಯಾಕಂದರೆ ಅದು ಪೈಪ್ ಅನ್ನೋದು ಲೈಟ್ ವೆಯ್ಟ್ ಇರುತ್ತಲ್ವ, ಅದಕ್ಕೋಸ್ಕರನೇ ಸ್ಟ್ರಾಂಗಾಗಿರಲಿ ಅಂತ ಇಟ್ಟಿದ್ದೀನಿ. ಆನಂತರ ಬಿಳಿ ಪಂಚೆ ಹಾಕಿ ನನ್ನ ಹತ್ರ ಇರುವಂಥ ಪಿಂಕ್ ಕಲರ್ ಸಿಲ್ಕ್ದು ದುಪ್ಪಟ್ಟ ಹಾಕಿ ಈ ಥರ ನನ್ನ ಹತ್ರ ಇರೋದನ್ನ ನಾನು ಡೆಕ್ರೇಷನ್ ಮಾಡ್ಕೊಂಡಿದ್ದೀನಿ. ಇದು ಬ್ಯಾಕ್ ಡ್ರಾಪ್ಗಂತ ತರಿಸ್ಕೊಂಡೆ, ಆದರೆ ನಾನು ಇದನ್ನು ಯೂಸ್ ಮಾಡಿಲ್ಲ. ಯಾಕೆ ಅಂದರೆ ಇದು ಡಾರ್ಕ್ ಆಯ್ತಂದರೆ ದೇವ್ರ ಹತ್ರ ಮಾಡೋವಂಥ ಅಲಂಕಾರ ಕಾಣಿಸೋದಿಲ್ಲ ಅಂದ್ಬಿಟ್ಟು ಈ ಥರ ಸೆಟಪ್ ಮಾಡ್ಕೊಂಡಿದ್ದೀನಿ. ಮತ್ತು ನೀವು ಕೂಡ ಹೇಳ್ಬೇಕು ಯಾವ ಥರ ಮಾಡಿದ್ದೀನಿ ಅಂತ. ಸ್ವಲ್ಪ ಸಿಂಪಲಾಗೇ ಮಾಡಿದೆ, ನಾನು ಯಾವಾಗೂ ಗ್ರ್ಯಾಂಡಾಗಿ ಮಾಡೋಣ ಅಂದ್ಕೊತೀನಿ. ಆಮೇಲೆ ಸರಿ ಹೋಗ್ತಾ ಹೋಗ್ತಾ ಹಾಗೆ ಸಿಂಪಲಾಗಿರಲಿ, ನೋಡೋಕ್ಕೂ ಚೆನ್ನಾಗಿರ್ಬೇಕಂತ ಮಾಡಿದೆ. ಆನಂತರ ಈ ಮಂಟಪ ತಗೊಂಡು 2 ವರ್ಷ ಆಗುತ್ತೆ. ಸೊ ಗಣೇಶ ಕುಂಡ್ರಿಸ್ಬೇಕಂತಲೇ ನಾನು ಆ ಮಂಟಪ ತಗೊಂಡಿದ್ದಿದ್ದು, ಅದು ಲಿಂಕ್ ಕೊಡ್ತೀನಿ. ಆನಂತರ ಇದು ಬಂದ್ಬಿಟ್ಟು ಬಾಳೆ ಇದು ಬರುತ್ತಲ್ವ, ಎಳೆದು ದಿಂಡು, ಅದನ್ನು ಇಡೋದಕ್ಕೋಸ್ಕರ ಇದು ಆಲ್ರೆಡಿ ತಗೊಂಡಿದ್ದು 3ರಿಂದ 4 ವರ್ಷ ಆಗಿದೆ ಅಂದ್ಕೊತೀನಿ. ಸೊ ಇದು ಜಯನಗರದಲ್ಲಿ ತಗೊಂಡಿರೋದು. ನೆಕ್ಸ್ಟ್ ಇದು ಕೂಡ ಅಷ್ಟೇ ಜಯನಗರದಲ್ಲೇ ತಗೊಂಡಿರೋದು. ಇದೆಲ್ಲ ಒಂದು 3 ವರ್ಷ ಆಗುತ್ತೆ ಅಂದ್ಕೊತೀನಿ. ಗಣೇಶ ಹಬ್ಬ ಆಲ್ರೆಡಿ ನೀವು ಕೆಲವೊಂದು ಇನ್ಸ್ಟಾ ವೀಡಿಯೋದೆಲ್ಲ ನೋಡಿರ್ತೀರ, ನಾನು ಗಣೇಶ ಹಬ್ಬ ಮನೆಯಲ್ಲಿರುವಂಥ ಗಿಫ್ಟು ಕೊಟ್ಟಿರ್ತಾರಲ್ಲ ಗಣೇಶ, ಅದನ್ನೇ ಇಟ್ಬಿಟ್ಟು ನಾನು ಗಣೇಶ ಹಬ್ಬ ಮಾಡ್ತಾಯಿದ್ದೆ. ಯಾವಾಗೂ ನಾವು ಹೊರ್ಗಡೆಯಿಂದ ಗಣೇಶ ತಂದು ಮಾಡಿಲ್ಲ, ಇದೇ ಫಸ್ಟ್ ವರ್ಷ ನಾನು ಮಣ್ಣಿನ ಗಣೇಶ ತಂದು ಕುಂಡ್ರಿಸಿ ಮಾಡಿರೋದು. ಯಾಕಂದರೆ ಮನೇಲಿರುವಂಥ ಗಿಫ್ಟ್ ಕೊಟ್ಟಿರ್ತಾರಲ್ವ, ಸೊ ನಾನು ಡಿಮಾರ್ಟಲ್ಲೆಲ್ಲ ತೊಗೊಬಂದಿದ್ದೀನಿ, ಅದನ್ನೇ ಇಟ್ಟು ಮಾಡಿ ಮತ್ತೆ ತೊಳೆದ್ಬಿಟ್ಟು ಎತ್ತಿಡ್ತಾಯಿದ್ದೆ. ಮತ್ತು ವರ್ಷ ವರ್ಷ ನಾನು ಹಾಗೆ ಮಾಡ್ತಾಯಿದ್ದೆ. ಸೊ ಇವಾಗ ನೋಡ್ತಾ ಇರ್ಬೋದು ಯಾವ ಥರ ಅಲಂಕಾರ ಮಾಡಿದ್ದೀನಿ ಅಂತ. ನೆಕ್ಸ್ಟ್ ಬಂದ್ಬಿಟ್ಟು ಇದು ಕೂಡ ಅಷ್ಟೇ, ನೀವು ಜಯನಗರ ಶಾಪಿಂಗ್ ವೀಡಿಯೋ ನೋಡಿರ್ತೀರ. ಸೊ ಅಲ್ಲಿಗೆ ಹೋದಾಗೆಲ್ಲ ನಾನು ಏನಾದರೂ ತರ್ತಾ ಇರ್ತೀನಿ. ಇವಾಗ ದೀಪಕ್ಕೆ ಈ ಥರ ಅಲಂಕಾರ ಮಾಡಿಟ್ಕೊಂಡಿದ್ದೀನಿ, ಚೆನ್ನಾಗಿದೆಯಾ ಇಲ್ವಾ ಅಂತ ಕಮೆಂಟಲ್ಲಿ ತಿಳಿಸಿ, ಹಾಗೆ ಲೈಕ್ ಮಾಡಿ. ಆನಂತರ ನೋಡ್ತಾ ಇರ್ಬೋದು ಈ ಥರ ಮಂಟಪಕ್ಕೆ ಈ ಥರ ಅಲಂಕಾರ ಮಾಡ್ಕೊಂಡಿದ್ದೀನಿ ಆರ್ಟಿಫಿಷಿಯಲ್ ಫ್ಲವರಿಂದ. ಇದನ್ನು ದೀಪಕ್ಕೆ ಇಡೋಣ ಅಂತಲೇ ತಗೊಬಂದೆ, ಆದರೆ ಗಣೇಶ ದೇವ್ರು ಕುಂಡ್ರಿಸಿದ ಮೇಲೆ ಲಕ್ಷ್ಮಿ ಕಳಶನೂ ಇಡಬೇಕಂತೆ. ಸೊ ಕಳಶ ಇಟ್ಟಿಲ್ಲ ಅಂದರೆ ನಮ್ಮ ಹತ್ರ ಇರುವಂಥ ಐಡಲ್ ಇಡ್ಬೋದು ಅಂದ್ಬಿಟ್ಟು ಈ ಥರ ಲಕ್ಷ್ಮೀದು ವಿಗ್ರಹನೂ ಮತ್ತು ಸರಸ್ವತಿ ವಿಗ್ರಹನೂ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು, ಮಂಗಳವಾರ ಸಂಜೆ ಒಂದು 5 ಗಂಟೆ ಮೇಲೆ ಹೋಗಿ ಚಿಕ್ಕ ಗಣೇಶನ ತಗೊಬಂದೆ. ನಮ್ಮ ತಂಗಿ ಪಾಪು ಜೊತೆ ಬಾರೋ ಅಂದರೆ ಅವ್ನು ಬರಲೇ ಇಲ್ಲ, ಹಠ ಮಾಡ್ತಾಯಿದ್ದೆ, ಏನೋ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು. ಸೊ ಭಯ ಬೀಳ್ತಾಯಿದ್ದೆ. ಆನಂತರ ಒಳಗಡೆ ಕರ್ಕೊಬಂದೆ ಗಣೇಶನ್ನ. ಸೊ ಪುಟ್ಟದಾಗೆ ತಗೊಂಡೆ, ಫಸ್ಟ್ ಟೈಮ್ ಮಾಡ್ತಾ ಇರೋದು. ಮತ್ತು ನನಗೂ ಕೂಡ ಹೆಲ್ತ್ ಪ್ರಾಬ್ಲಮ್ ಇತ್ತು, ಹಂಗಾಗಿ ಅದೇನಂತಾನೆ ಗೊತ್ತಿಲ್ಲ. ಸೊ ಹೆಲ್ತ್ ಪ್ರಾಬ್ಲಮ್ ಆಯಿತು, ಅದೇನಕ್ಕೆ ಅಂತಲೂ ಹೇಳ್ತೀನಿ. ಸೊ ಇವಾಗ ನೋಡ್ತಾ ಇರ್ಬೋದು, ನೆಕ್ಸ್ಟ್ ಬುಧವಾರ ಹಬ್ಬದ ದಿವಸ ಬೆಳಗಿನ ಜಾವ 4 ಗಂಟೆಗೆ ಎದ್ಬಿಟ್ಟೆ. ಸೊ ನನಗೆ ಹಬ್ಬ ಅಂತ ಬಂದರೆ ನಿದ್ದೆನೇ ಬರೋದಿಲ್ಲ, ಬೇಗನೆ ಎದ್ದು ಎಲ್ಲ ಮಾಡಬೇಕು ಅನ್ನೋದು.
ಸೊ 4:30ಗೆ ಬಾಗಿಲೆಲ್ಲ ಗುಡಿಸಿ ಬಾಗಿಲು ತೊಳೆದು ರಂಗೋಲಿ ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನಮ್ಮ ಅಮ್ಮನೂ ಎದ್ದು ಬಂದರು. ಏನಂದರೆ ಹಬ್ಬದ ದಿವಸನೇ ಮಳೆ ಬೀಳ್ತಾಯಿದೆ, ನಾನು ರಂಗೋಲಿ ಹಾಕ್ತಾಯಿದ್ದೀನಿ, ಮಳೆ ತೂರ್ತಾ ಇತ್ತು. ಆಮೇಲೆ ದೇವ್ರನ್ನ ಬೇಡ್ಕೊಂಡಪ್ಪ ಇಷ್ಟು 4 ಗಂಟೆಗೆ ಎದ್ದು ರಂಗೋಲಿ ಹಾಕ್ತಾಯಿದ್ದೀನಿ, ಮಳೆ ಬರಬಾರ್ದು ಅಂತ ಬೇಡ್ಕೊಂಡು ಆಮೇಲೆ ಒಂದು 5 ಗಂಟೆ ಮೇಲೆ ಸ್ಟಾಪ್ ಆಗೋಯ್ತು. ಆನಂತರ ನಮ್ಮಮ್ಮ ಕೂಡ ಬಂದು ರಂಗೋಲಿಗೆ ಸ್ವಲ್ಪ ಹೆಲ್ಪ್ ಮಾಡಿದ್ರು. ಯಾಕಂದರೆ ಯಾವಾಗೂ ಒಬ್ಬಳೇ ಮಾಡ್ತಾಯಿರ್ತೀನಿ, ಸ್ವಲ್ಪ ಹೈಟ್ ಜಾಸ್ತಿ ಇರೋದ್ರಿಂದ ಬ್ಯಾಕ್ ಪೇಯ್ನ್ ಬಂದ್ಬಿಡುತ್ತೆ. ಮತ್ತು ಈ ಥರ ಎಲ್ಲ ಮಾಡಿದ್ರೆ ನಾನು ಸ್ವಲ್ಪ ಮುಂಚೆನೇ ಪ್ರಿಪೇರ್ ಮಾಡ್ಕೊತೀನಿ. ಇವಾಗ ನೋಡ್ತಾ ಇರ್ಬೋದು, ಹೊಸ್ಲಿಗೆ ಅರ್ಶಿನ ಕುಂಕುಮ ಎಲ್ಲ ಇಟ್ಟು ಈ ಥರ ಕೆಮ್ಮಣ್ಣಿಂದ ಅದನ್ನು ಚೆನ್ನಾಗಿ ಒಂದು ಬಟ್ಟೆನಲ್ಲಿ ಹಚ್ಬಿಟ್ಟು ಅದು ಡ್ರೈ ಆದಮೇಲೆ ರಂಗೋಲಿ ಹಾಕಿ ಅಲಂಕಾರ ಮಾಡ್ಕೊಂಡಿದ್ದೀನಿ. ಇದು ಮಂಗಳವಾರ ನೈಟೇ ನಾನು ಮಾಡಿಕೊಂಡೆ. ಸೊ ಈ ಥರ ದಿವಾನ್ ಸೆಟ್ಟದು ಸೋಫಾ ಸೆಟ್ಟೆಲ್ಲ ತಂದಿಟ್ಟಿರ್ತೀನಿ. ನಮ್ಮ ಮನೇಲಿರುವಂಥ ನಮ್ಮ ತಂಗಿ ಪಾಪುಗೆ ಇದೆಲ್ಲ ನೋಡಿದ್ರೆ ಇಷ್ಟನೇ ಆಗಲ್ಲ, ಎಲ್ಲ ತೆಗೆದು ಬಿಸಾಕ್ತಾ ಇರ್ತಾನೆ. ಈ ಥರ ಹಬ್ಬದ ಟೈಮಲ್ಲಿ ಒಂದು 2 ದಿವಸ ಹಾಕಿಡ್ತೀನಿ, ಆಮೇಲೆ ಮತ್ತೆ ಅದನ್ನು ವಾಶ್ ಮಾಡಿ ಎತ್ತಿಟ್ಬಿಡ್ತೀನಿ. ಏನಾದರೂ ವಿಶೇಷ ದಿನಗಳಲ್ಲಿ ಹಾಕ್ತೀನಿ, ಬೇರೆ ಟೈಮಲ್ಲಿ ಹಾಗೆ ಖಾಲಿ ಬಿಡ್ತೀನಿ. ಮತ್ತು ಇವಾಗ ನೋಡ್ತಾ ಇರ್ಬೋದು. ಸೊ ಬೆಳಗಿನ ಜಾವ ಅದೆಲ್ಲ ರಂಗೋಲಿ ಎಲ್ಲ ಹಾಕಿ ಬಂದು ಸ್ನಾನ ಮಾಡಿಕೊಂಡು ಒಂದು 6 ಗಂಟೆಗೆಲ್ಲ ಸ್ನಾನ ಮಾಡ್ಕೊಬಂದು ಮತ್ತು ಪ್ರಸಾದಕ್ಕೆ ಅಂತ ನೈವೇದ್ಯಕ್ಕೆ ಕಡುಬು ಮಾಡ್ಕೊಂಡಿದ್ದೀನಿ, ಪಂಚಕಜ್ಜಾಯ ಮಾಡಿದ್ದೀನಿ, ಪಂಚಾಮೃತ ಮಾಡ್ಕೊಂಡಿದ್ದೀನಿ, ಕಡಲೆ ಉಸ್ಲಿ ಮಾಡ್ಕೊಂಡಿದ್ದೀನಿ. ಸೊ 5 ಥರ ಇಡೋಣ ಅಂತ. ಆಮೇಲೆ ಇನ್ನೊಂದರಲ್ಲಿ ಕಲ್ಸಕ್ಕರೆ ಡ್ರೈ ಫ್ರೂಟ್ಸ್ ಇಟ್ಕೊಂಡಿದ್ದೀನಿ. ಸೊ ಸಿಂಪಲ್ಲಾಗಿ ಇದನ್ನು ಫಸ್ಟ್ ಟೈಮ್ ನಾನು ಯಾವಾಗೂ ಅಷ್ಟೇ ಹಬ್ಬ ಮಾಡಿಬಿಟ್ಟು ಆನಂತರ ಅಡುಗೆ ಮಾಡ್ತಾಯಿದ್ದೆ. ಇದೇ ಫಸ್ಟ್ ಟೈಮ್ ನಾನು ದೇವರಿಗೆ ನೈವೇದ್ಯಕ್ಕಂತ ಫಸ್ಟ್ ಮಾಡಿಬಿಟ್ಟು ಆನಂತರ ಪೂಜೆ ರೆಡಿ ಮಾಡೋಣ ಅಂತ ಬಂದೆ. ಸೊ ಮಂಟಪದೊಳಗೆ ಅರ್ಶಿನ ಕುಂಕುಮ ಎಲ್ಲ ಹಚ್ಚಿಡಿದ್ದೀನಿ. ಹಚ್ಬಿಟ್ಟು ಒಂದು ಬಾಳೆ ಎಲೆ ಹಾಕಿ ಮತ್ತು ಒಂದು 3 ಇಡಿ ಅಕ್ಕಿ ಹಾಕಿ ಅರ್ಶಿನ ಕುಂಕುಮ ಹಾಕಿ ಒಂದು ಕಾಯಿನ ಇಕ್ಕಿದ್ದೀನಿ. 5 ರೂಪಾಯಿ, 1 ರೂಪಾಯಿ, 2 ರೂಪಾಯಿ ಯಾವುದಾದ್ರೂ ಇಡ್ಬೋದು. ಆನಂತರ ನಾವು ತಂದಿರೋಂಥ ವಿಗ್ರಹನ ಓಪನ್ ಮಾಡಿಬಿಟ್ಟು ಸೊ ವಿಗ್ರಹಗೂ ಗಂಧ ಅರ್ಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಸೊ ನಾನು ಅರ್ಶಿನಕ್ಕೆ ಗಂಧ ಮಿಕ್ಸ್ ಮಾಡಿ ಇಟ್ಕೊಂಡಿರ್ತೀನಿ, ಯಾಕಂದರೆ ಶ್ರೇಷ್ಠ ಗಂಧನೇ ಎಲ್ಲ ದೇವ್ರಿಗೂ ಅಷ್ಟೇ. ಅದೇ ಅದ್ರ ಜೊತೆಗೆ ಒಂದು ಸ್ವಲ್ಪ ಅರ್ಶಿನ ಮಿಕ್ಸ್ ಮಾಡಿದ್ರೆ ಅದು ಲೆಕ್ಕ ಸಿಗುತ್ತೆ. ಆನಂತರ ಗಣೇಶನ ಕುಂಡ್ರಿಸ್ತಾ ಇದ್ದೀನಿ. ಸ್ವಲ್ಪ ಗರಿಕೆ ಹಾಕಿ ಇಟ್ಟಿದ್ದೀನಿ ಅಲ್ಲಿ. ಹಾಗೆ ಪಕ್ಕದಲ್ಲಿ ಗೌರಮ್ಮನೂ ಕುಂಡ್ರಿಸ್ತಾ ಇದ್ದೀನಿ. ತುಂಬ ಜನ ಗೌರಿ ಇಡಲ್ಲ, ಬೇರೆ ಗಣೇಶ ಹಬ್ಬಕ್ಕೆ ಗಣೇಶನ್ನು ಮಾಡೋರು ಇದ್ದಾರೆ. ಸೊ ಅದನ್ನು ನಾವು ಗಣೇಶ ಜೊತೆಗೆ ಗೌರಮ್ಮನೂ ಕರ್ಕೊಬರ್ಬೇಕು. ತಾಯಿ ಇಲ್ದಿರ ಮಗ ಇಲ್ಲವಲ್ಲ, ಹಂಗೋಸ್ಕರ ತಾಯಿ ಫಸ್ಟು, ಆನಂತರ ಮಗ. ಆನಂತರ ನೀವೇನೇ ವಿಗ್ರಹ ಪೂಜೆ ಮಾಡಿದನು ಈ ಅರಿಶಿನದು, ಯಾಕಂದರೆ ಗಣೇಶ ಸೃಷ್ಟಿಯಾಗಿದೆ ಅರಿಶಿಣದಿಂದಲ್ವ. ಸೊ ಈ ಅರಿಶಿಣದಿಂದ ಒಂದು ಚಿಕ್ಕದಾಗಿ ಈ ಥರ ಗಣಪನ ಮಾಡಿಕೊಂಡು ಅದಕ್ಕೆ ಅರಿಶಿನ ಕುಂಕುಮ ಇಟ್ಕೊತಾ ಇದ್ದೀನಿ. ಅಲ್ಲಿ ಕೂಡ ವಿಳ್ಯದೆಲೆ ಮೇಲೆ ಇಟ್ಟು ಅಕ್ಷತೆ ಎಲ್ಲ ಹಾಕಿ ಆನಂತರ ಇದನ್ನು ಅರಿಶಿಣದಲ್ಲಿ ಮಾಡಿರೋದು. ನಾನು ಅರಿಶಿಣಕ್ಕೆ ಒಂದು ಸ್ವಲ್ಪ ಜವಾದಿ ಪೌಡರು ಮತ್ತು ರೋಸ್ ವಾಟರ್ ಬರುತ್ತಲ್ಲ, ಪನ್ನೀರ್ ಅಂತಾರಲ್ಲ, ಸೊ ದೇವರಿಗೆ ಯೂಸ್ ಮಾಡ್ತೀನಲ್ಲ ಅದನ್ನೇ ಹಾಕಿ ಮಿಕ್ಸ್ ಮಾಡ್ಕೊಂಡಿರೋದು. ಆನಂತರ ಗಣೇಶನಿಗೆ ಇಷ್ಟವಾಗಿರುವಂಥ ಹೂವದಲ್ಲಿ ಯಾವುದಾದ್ರೂ ಹಾಕ್ಬೋದು. ನನಗೆ ಗನಿಗಿಲು ಹೂವು ಇಷ್ಟ ಆಯಿತು, ಮತ್ತು ಗಣೇಶನಿಗೂ ಇಷ್ಟ. ಹಾಗೆ ಗರಿಕೆ ಹಾಕಿ ಬಿಳಿದು ಎಕ್ಕದ ಹೂವು ಬರುತ್ತಲ್ಲ ಅದನ್ನು ಇಟ್ಕೊಂಡು ಹೂವದಿಂದ ಅಲಂಕಾರ ಮಾಡ್ಕೊಂಡಿದ್ದೀನಿ.
ಆನಂತರ ನಾವು ತಂದಿರೋಂಥ ತಿಂಡಿಗಳಾಗಿರ್ಬೋದು, ಸ್ವೀಟ್ಸ್ ಆಗಿರ್ಬೋದು, ಅದನ್ನೆಲ್ಲ ನಿಮಗೆ ಅನುಕೂಲ, ನಿಮ್ಗೆ ಯಾವ ಥರ ಬೇಕಾ ಥರ ಜೋಡಿಸ್ಕೋಬೋದು. ನಮ್ಮಮ್ಮಗೆ ಯಾವಾಗೂ ಅಷ್ಟೇ ಈ ಥರ ನಾವು ಎಷ್ಟು ದೇವ್ರಿಗೆ ಧಾರಾಳ ಮನಸ್ಸಿಂದ ಧಾರಾಳವಾಗಿ ಮಾಡ್ತೀರೋ ಅದೇ ಥರ ನಮಗೆ ದೇವರು ಹಂಗೆ ಕೊಡ್ತಾರೆ. ಈ ಥರ ಕಂಜೂಸ್ತನ ಜಿಪ್ಪುನ್ತನ ಮಾಡಬಾರ್ದು. ಸೊ ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ದೇವ್ರಿಗೆ ಮಾಡಬೇಕಂತ ನಮ್ಮಮ್ಮ ಯಾವಾಗೂ ಹೇಳ್ತಾ ಇರ್ತಾರೆ. ಹೂವು ಹಾಕೋದ್ರಲ್ಲೂ ಅಷ್ಟೇ ಧಾರಾಳವಾಗಿ ಹಾಕಬೇಕು. ಸೊ ಇವಾಗ ಎಲ್ಲ ಜೋಡಿಸಿ ಎಲ್ಲ ರೆಡಿಯಾಗಿದೆ. ಆ ಕಡೆ ಈ ದೇವ್ರ ಜೊತೆಗೆ ಮನೆ ದೇವ್ರನ್ನೂ ಮರಿಬಾರ್ದು, ಮನೆ ದೇವ್ರನ್ನ ಮರಿಲೇಬಾರ್ದು. ಸೊ ಮನೆ ದೇವ್ರನ್ನೂ ನೋಡ್ಕೊಬನ್ನಿ. ನಾನು ಯಾವಾಗೂ ಹಿಂಗೆ ಮಾಡ್ತೀನಿ, ವಾರ ಆದ್ರೂ ಹಿಂಗೆ ಮಾಡ್ತೀನಿ, ಹಬ್ಬದಲ್ಲೂ ಹಿಂಗೆ ಮಾಡ್ತೀನಿ. ನಿಮಗೆ ತುಂಬ ಜನಕ್ಕೆ ಗೊತ್ತಿರುತ್ತೆ, ನಾನು ಇನ್ಸ್ಟಾದಲ್ಲೆಲ್ಲ ಹಾಕ್ತಾಯಿರ್ತೀನಿ. ಸೊ ತುಂಬ ಜನ ನನ್ನ ಪೂಜೆ ಮನೆ ಮತ್ತು ನಾನು ಮಾಡೋವಂಥ ಪೂಜೆನೆಲ್ಲ ಇಷ್ಟಪಡ್ತಾರೆ, ತುಂಬ ಚೆನ್ನಾಗಿ ಅಲಂಕಾರ ಮಾಡಿರ್ತಾರಲ್ಲ ಅಂತ ಎಲ್ಲ ಹೇಳ್ಕೊತಾರೆ. ಸೊ ತುಂಬಾ ಖುಷಿಯಾಗುತ್ತೆ. ನಿಮ್ಮ ಸಪೋರ್ಟು ಹೀಗೆ ಇರಲಿ. ಯಾಕಂದರೆ ಫಸ್ಟ್ ಟೈಮ್ ಈ ಥರ ಒಂದು ಹಬ್ಬದ ವ್ಲಾಗ್ ಹಾಕ್ತಾಯಿದ್ದೀನಿ, ಏನು ಮಾತಾಡಬೇಕಂತನೂ ಗೊತ್ತಿಲ್ಲ. ಆನಂತರ ದೀಪ ಎಲ್ಲ ಹಚ್ಚಿದ ಮೇಲೆ ಊದು ಕಡ್ಡಿ ಎಲ್ಲ ಧೂಪ ತೋರಿಸ್ಬಿಟ್ಟು 108 ಮಂತ್ರ ಇರುತ್ತೆ ಗಣೇಶದ ಅಷ್ಟೋತ್ರ, ಅದನ್ನು ಕುಂಕುಮದಲ್ಲಿ ಅರ್ಚನೆ ಮಾಡಿಕೊಂಡು ಹಾಗೆ ದೇವ್ರ ಹತ್ರ ನಮ್ಮ ಇಷ್ಟಗಳು ಮನಸಾರೆ ನಾವು ಮಾತಾಡ್ಕೋಬೇಕು. ದೇವ್ರ ಹತ್ರ ನಮ್ಗೆ ಏನೇನು ಇದೆ ಅದೆಲ್ಲ ಹೇಳ್ಕೊಂಡು ಅಕ್ಷತೆ ಹಾಕ್ಬಿಟ್ಟು ಕರ್ಪೂರದಲ್ಲಿ ಆರತಿ ಮಾಡಿ ಆನಂತರ ಸಾಂಬ್ರಾಣಿ ಕೂಡ ಹಾಕ್ಕೊಬೋದು. ಆನಂತರ ಕೆಂಪಾರತಿ. ಕೆಂಪಾರತಿ ಅಂದರೆ ಇವಾಗ ನಾವೇ ಎಷ್ಟು ಸರಿ ಹೋಗ್ತಾ ಬರ್ತಾ ನೋಡ್ತಾ ಇರ್ತೀರಿ, ದೃಷ್ಟಿ ಆಗುತ್ತೆ ನಮ್ಮದೇ. ಸೊ ಹಾಗೆ ಮನೆಗೆ ಯಾರಾದರೂ ಬಂದರೆ ಅವರು ಕೂಡ ನೋಡ್ತಾರೆ, ದೇವ್ರಿಗೆ ದೃಷ್ಟಿ ಕೂಡ ತೆಗಿಬೇಕು. ಸೊ ಇದೆಲ್ಲ ಮಾಡೋಷ್ಟರಲ್ಲಿ ಒಂದು 10:30 ಆಯಿತು. 10:30 ಆದಮೇಲೆ ಸೊ ಇವಾಗ ನಾನು ನೈಟ್ rangoli ಅಂದರೆ ಬೆಳಗಿನ ಜಾವ 4:30 ತೋರಿಸಿದ್ನಲ್ಲ, ಇವಾಗ 10:30 ಆದಮೇಲೆ ಯಾವ ಥರ ಇದೆ ಅಂತ ನೋಡಿ. ಹಾಗೆ ನೋಡಿ ಇಲ್ಲಿ ಪಕ್ಕದಲ್ಲಿ ಗಣೇಶ ಕುಂಡ್ರಿಸ್ತಾ ಇದ್ದಾರೆ. ಇದ್ರದ್ದು ಒಂದು ಸಪ್ರೇಟ್ ವ್ಲಾಗ್ ಹಾಕ್ತೀನಿ, ಯಾಕಂದರೆ 15 ಅಡಿದು ಗಣೇಶ ತಂದಿದ್ದಾರೆ. ಖಂಡಿತ ನೀವು ಆ ವಿಡಿಯೋ ನೋಡಲೇಬೇಕು. ನೆಕ್ಸ್ಟು ಸೋಮವಾರ ಅಥವಾ ಮಂಗಳವಾರ ಬರುತ್ತೆ ಆ ವಿಡಿಯೋ. ಸೊ ಇವಾಗ ನೋಡ್ತಾ ಇರ್ಬೋದು, ಇಲ್ಲಿ ಈ ಥರ ಬುದ್ಧ ಹತ್ರ ಈ ಥರ ಸಿಂಪಲಾಗಿ rangoli ಹಾಕಿದ್ದೀನಿ. ಆನಂತರ ಅವತ್ತೊಂದು ದಿವಸ rangoli ಇರಲಿ ಅಂದ್ಕೊಂಡೆ, ಅದನ್ನು ನಮ್ಮ ತಂಗಿ ಪಾಪು ಎಲ್ಲ ಅಲ್ಸಾಕ್ಬಿಡ್ತಾನೆ. ಅದೇನೋ ಹಬ್ಬದ ದಿವಸನೂ ಬಾಗ್ಲಾಕೊಂಡು ಇರೋಕ್ಕಾಗಲ್ಲ, ಮತ್ತು ಮಕ್ಕಳನ್ನ ಕಂಟ್ರೋಲ್ ಮಾಡೋಕ್ಕೂ ಆಗಲ್ವಲ್ಲ. ಸೊ ಆದರೆ ಒಂದೊಂದು ಖುಷಿ ಅವ್ರಿಗೆ, ಮಕ್ಕಳಿಗೆ ಏನೋ ಒಂದು ಆಟ ಆಡ್ತಾರೆ. ಆನಂತರ ಒಳಗಡೆ ದೇವ್ರ ಪೂಜೆ ಎಲ್ಲ ಆದಮೇಲೆ ಈ ಥರ ಇದೆ, ಹೆಂಗಿದೆ ಅಂತ ತಿಳಿಸಿ. ನಾನೇನಾದರೂ ಮಿಸ್ಟೇಕ್ ಮಾಡಿದ್ದೀನ ಇಲ್ಲ ನಿಮ್ಮ ಸಜೆಷನ್ ಏನಿದ್ರೂ ತೊಗೋಬೋದು. ನೆಕ್ಸ್ಟ್ ಬರೋ ವರ್ಷ ಇನ್ನೂ ನನ್ನ ಕೈಯಲ್ಲಿ ಚೆನ್ನಾಗಿ ಮಾಡೋ ಥರ ಆಗಲಿಯಪ್ಪ ಅಂತ ದೇವ್ರ ಹತ್ರ ಕೇಳಿಕೊಂಡು, ನಿಮಗೂ ಎಲ್ಲರಿಗೂ ಒಳ್ಳೇದಾಗಲಿ ಅಂತಲೂ ದೇವ್ರ ಹತ್ರ ಕೇಳ್ಕೊತೀನಿ. ನೀವು ಮಾಡೋಂಥ ಕೆಲಸದಲ್ಲಿ ಯಾವುದೇ ರೀತಿ ವಿಘ್ನಗಳಾಗಬಾರ್ದು ಅಂದ್ಬಿಟ್ಟೆ ವಿಘ್ನೇಶ್ವರನ ಮುಗಿಯೋದು. ಆನಂತರ ಮನೇಲಿ ಪೂಜೆ ಮಾಡಿದ ಮೇಲೆ ಪಕ್ಕದಲ್ಲೇ ಒಂದು 2 ನಿಮಿಷ ಅಷ್ಟೇ ದೂರ ನಮ್ಮ ಮನೆಗೂ ದೇವಸ್ಥಾನಕ್ಕೆ, ಗಣೇಶನ ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಬಂದೆ. ತುಂಬ ಜನ ಸಬ್ಸ್ಕ್ರೈಬರೆಲ್ಲ ಸಿಕ್ಕಿದ್ರು, ಮಾತಾಡಿಸಿದ್ರು, ಖುಷಿಯಾಯಿತು.
ತುಂಬ ಜನಕ್ಕೆ ನಾನಿರೋಂಥ ಊರಲ್ಲಿ ಅವ್ರಿಗೆ ಗೊತ್ತಿಲ್ಲ, ಬೇರೆ ಊರಲ್ಲಿ ಇದ್ದೀನಿ ಅಂದ್ಕೊಂಡಿರ್ತಾರೆ. ಸೊ ನಾ ಎದುರುಗಡೆ ನೋಡಿದಾಗ ತುಂಬ ಖುಷಿಪಟ್ಟು ಮಾತಾಡಿಸ್ತಾರೆ. ಸೊ ಇದೇ ಪ್ರೀತಿ ವಿಶ್ವಾಸ ಇರಲಿ ಅಂತ ಕೇಳ್ಕೊತೀನಿ. ಸೊ ಆನಂತರ ದೇವ್ರ ಪ್ರಸಾದ ಎಲ್ಲ ತೊಗೊಂಡು ಮನೆಗೆ ಬಂದೆ. ಮನೆಗೆ ಬಂದಮೇಲೆ ಸ್ವಲ್ಪ ಲೈಟಾಗಿ ಮೈಂಡ್ ಒಂಥರ ಚೇಂಜ್ ಆಯಿತು. ಸರಿ ಹಂಗಿದ್ರೆ ನಡೆಯಲ್ಲ ಅಂದ್ಬಿಟ್ಟು ಅಡುಗೆ ಮಾಡೋಣ ಅಂತ ಈ ಸರಿ ಸಿಂಪಲ್ಲಾಗೆ ಮಾಡಿದ್ದೀನಿ. ಸೊ ಮೋದಕ, ಪಂಚಕಜ್ಜಾಯ, ಕಡಲೆ ಉಸ್ಲಿ, ವಡೆ ಮತ್ತು ಹೆಸರುಬೇಳೆ, ನನಗೆ ಫೇವ್ರೇಟು ಸೌತೆಕಾಯಿ ಮಜ್ಜಿಗೆ ಸಾರು ಮತ್ತು ನುಗ್ಗೆಕಾಯಿ ಸಾಂಬಾರು, ಹಪ್ಪಳ, ಇಷ್ಟು ಸಿಂಪಲಾಗಿ ಮುಗಿಸ್ಕೊಂಡಿದ್ದೀನಿ. ಊಟ ಎಲ್ಲ ಮಾಡಿದ ಮೇಲೆ ಸೊ ಆವತ್ತಿನ ದಿವಸ ಮುಗೀತು. ಮತ್ತು ನೀವು ನೈಟಿಗೆ ಮತ್ತು ಸಂಜೆ ಒಂದು 6 ಗಂಟೆ ಮೇಲೆ ಮತ್ತೆ ಕರ್ಪೂರ ಎಲ್ಲ ಹಚ್ಚಿ ಮತ್ತು ಕೆಂಪಾರತಿ ಮಾಡಬೇಕು. ನೀವು ನೈಟೇ ತೆಗಿಯಂಗಿದ್ರೆ ನಾನು ಇವಾಗ ಏನು ತೋರಿಸ್ತಾ ಇದ್ದೀನಿ ಅದನ್ನು ನೀವು ನೈಟ್ ಮಾಡ್ಕೋಬೋದು. ನಾನು ನೆಕ್ಸ್ಟ್ ಡೇ ಗುರುವಾರ ಮಾಡಿಕೊಂಡೆ. ನಾನು ಲೆಕ್ಕ ಯಾವ ಥರ ತೊಗೊಂಡೆ ಅಂದರೆ, ನಮ್ಮನೇಲಿ ಎಲ್ಲರೂ ಬೈತಾಯಿದ್ರು, ಆ ಥರ ಲೆಕ್ಕ ಬರೋಲ್ಲ, ಒಂದು ದಿವಸನೇ ಲೆಕ್ಕ ಬರೋದು ಅಂತ. ಅದನ್ನು ತುಂಬ ಜನ ವೀಡಿಯೋಗಳೆಲ್ಲ ನೋಡಿದೆ ನಾನು, 12 ಗಂಟೆ ಮೇಲೆ ತೆಗಿಬೋದು ಗುರುವಾರ ಅಂತ. ಸೊ ಅದೇ ಥರ ನಾನು ಮಾಡಿದೆ. ಸೊ ಈ ಥರ ನೋಡ್ತಾ ಇರ್ಬೋದು, ನೀರಿಗೆ ಅರಿಶಿನ ಕುಂಕುಮ ಅಕ್ಷತೆ ಎಲ್ಲ ಹಾಕಿ ಗಂಗಾಜಲ ಹಾಕಿ ಗಣೇಶನ ವಿಸರ್ಜನೆ ಮಾಡಿದೆ. ಸೊ ಫಸ್ಟ್ ಟೈಮ್ ಮಾಡ್ತಾ ಇರೋದು, ನನಗೆ ಯಾವ ಥರ ಏನಂತ ಗೊತ್ತಿಲ್ಲ. ಮತ್ತು ನಾನು ಕೂಡ ಯೂಟ್ಯೂಬ್ಗಳು ನೋಡಿದೆ, ತುಂಬ ನೋಡಿದೆ, ಒಬ್ಬೊಬ್ಬರು ಒಂದೊಂದು ಥರ ಹೇಳಿದ್ರು, ಕನ್ಫ್ಯೂಸ್ ಆಗೋಯ್ತು. ಸರಿ, ಈ ವರ್ಷ ಏನೇ ಮಾಡ್ದೇನೋ ಏನೇ ತಪ್ಪಾದನೋ ದೇವರೇ ನೀನೇ ನೋಡ್ಕೊಳ್ಳಪ್ಪ ಅಂತ ಒಪ್ಪಿಸ್ಬಿಟ್ಟು ಸೊ ಗಣೇಶ ದೇವ್ರನ್ನ ಖುಷಿ ಖುಷಿಯಾಗಿ ಹೆಂಗೆ ಕರ್ಕೊಬಂದ್ರೆ ಖುಷಿ ಖುಷಿಯಾಗಿ ಹಾಗೆ ವಿಸರ್ಜನೆ ಮಾಡಿದೆ. ಎಲ್ಲ ಥರ ನಿಮ್ಗೆ ಗೊತ್ತಿರೋ ಅಂಥ ಮಂತ್ರಗಳು ದೇವರು ಎಲ್ಲದೂ ಹೇಳ್ಕೊಬೇಕು. ಸೊ ಬರೋ ವರ್ಷ ಹಿಂಗೆ ಚೆನ್ನಾಗಿ ಬರಲಿ ಅಂತ 3 ಸರಿ ಮುಳುಗಿಸಿ ನೀರಲ್ಲಿ ಬಿಟ್ಟೆ. ಆನಂತರ ಆ ನೀರನ್ನ ಗಿಡಗಳಿಗೆ ಚೆಲ್ಲಿ ಮತ್ತು ಕರಗಿರುತ್ತಲ್ವ ಮಣ್ಣು, ಅದನ್ನು ಯಾವುದಾದ್ರು ಪಾಟ್ಗೆ ಯೂಸ್ ಮಾಡ್ಕೊಳ್ಳಿ. ಈ ಥರ ನಾನು ಗಣೇಶ ಹಬ್ಬನ ಮಾಡಿಕೊಂಡೆ. ಸೊ ಖಂಡಿತ ನಿಮಗೆಲ್ಲ ಇಷ್ಟ ಆಗಿರ್ಬೋದು. ಈ ಹಣ್ಣುಗಳೆಲ್ಲ ನಾನು ರಸಾಯನ ಮಾಡಿ ಪಕ್ಕದಲ್ಲಿ ಗಣೇಶ ಇಟ್ಟಿದ್ದಾರಲ್ಲ ಅಲ್ಲಿರೋರಿಗೆ ಕೊಟ್ಬಿಟ್ಟೆ. ಸೊ ತಿಂಡಿಗಳು ಅಷ್ಟೇ, ಎಲ್ರಿಗೂ ಬರೋರಿಗೆ ಹೋಗೋರಿಗೆ ತಿಂಡಿ ಕೊಟ್ಟು ಖಾಲಿ ಮಾಡಿದೆ. ಈ ಥರ ಹಬ್ಬ ಮಾಡಿದೆ. ಸೊ ಖಂಡಿತ ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗಿರುತ್ತೆ ಅಂದ್ಕೊತೀನಿ. ಏನಾದರೂ ಮಿಸ್ಟೇಕ್ ಇದ್ದರೆ ಕಮೆಂಟಲ್ಲಿ ನನಗೆ ಸಜೆಷನ್ ಮಾಡಿ, ಮತ್ತೆ ಬರೋ ವರ್ಷ ಹಬ್ಬ ಮಾಡಿದಾಗ ಅದನ್ನು ತಿದ್ಕೊತೀನಿ. ಮತ್ತು ಯಾವ ಥರ ಮಾಡಿದೆ, ನೀವೆಲ್ಲ ಹೆಂಗೆ ಹಬ್ಬ ಮಾಡಿದ್ರಿ ಅನ್ನೋದನ್ನು ತಿಳಿಸಿ. ಈ ವಿಡಿಯೋ ಇಷ್ಟ ಆಯ್ತಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ರೇಖಾ ಟ್ಯಾಲೆಂಟ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಎಲ್ಲರಿಗೂ ಟೇಕ್ ಕೇರ್, ಬಾಯ್.